ನೀನಾ ವಿಷಯ ಜನ್ಮ ಹಿಂದುಳಿಸಿ ಲಿಂಗ ದೇವನೇ ಗತಿ ಎಂದು ಮನವೆತ್ತಿ ಬೆಳಗೇರಿ ಸಂಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ರುಚಿ. ಹರ ಓಂ ಶಂಭು ರಾಜ್ಯ ಪರುತಮಾನ್ಯ ಪಾದ ಎಂಬುದಕ್ಕೆ ಬರ್ತಕಂಡೆ ಶಾಲಿ ವಂಶಕ್ಕೆ 1946 ಕ್ರಿನಾಮ ಸಂವತ್ಸರೆ ಶ್ರಾವಣ ಕಾರ್ತಿಕ ಮಾಸ ಶುಭವಾರ ಶುಭ ನಕ್ಷತ್ರ ಕನ್ನಡ ದೇಶ ಪಶ್ಚಿಮ ಚಂದ್ರಮಾನೆ ವೀರ ಧರ್ಮೇಶೆ ಶ್ರೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ಮಹಾಪೂಜೆಯನ್ನು ಶ್ರೀ ವಿಜಯಾನಂದ ಕಾಶ್ಯಪ್ಪನವರು ಅಮೃತ ಹಸ್ತದಿಂದ ನೆರವೇರಿಸುವರು. ಹರೋಂ ಚೈತಂ ಶಾಂತಂ ಯೋಚನಾದ ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಬ್ರಹ್ಮಾನಂದ ವಿಷ್ಣು ಮಹೇಶ್ವರ ಸಾಕ್ಷಾತ್ ಬ್ರಹ್ಮ ತಸ್ಮೈ ಶ್ರೀ.
ಬಹಳಷ್ಟು ಮಂದಿ MLAಗಳು ಶಾಸಕರಾಗಿ ಹೋಗಿದ್ದಾರೆ, ಸಚಿವರು ಮುಖ್ಯಮಂತ್ರಿಗಳಾಗಿ ಸಹಿತ ಹೋಗಿದ್ದಾರೆ. ಆದರೆ ಇಲ್ಲಿವರೆಗೂ ಈ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ಪ್ರತಿಷ್ಠಾಪನೆಗಾಗಿ ಮಾಡಿದಂಥ ಕೆಲಸ ನಮ್ಮ ಸಾಹೇಬರು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಒಂದು ಅತ್ಯಂತ ಐತಿಹಾಸಿಕ ನಿರ್ಣಯವನ್ನು ತೆಗೆದುಕೊಂಡು ಈ ಇದೇ 14ನೇ ತಾರೀಕಿಗೆ ಬರ್ತಕ್ಕಂಥ ಇದೇ ಜಯಂತಿಯ ಒಳಗಡೆಯಾಗಿ ಮೂರ್ತಿಯನ್ನು ಕೂಡಿಸಲೇಬೇಕಂತ ಪಣತೊಟ್ಟು ಇವತ್ತು ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಇದು ಅಬ್ರಪ್ಟ್ ಆಗಿ ಅಂದ್ರೆ ಅತಿ ವೇಗವಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇದರ ಜೊತೆಗೆ ಅನೇಕ ಕಾರ್ಯಕ್ರಮಗಳು, CC ರಸ್ತೆಗಳಿರ್ಬೋದು, ಕಟ್ಟಡ ನಿರ್ಮಾಣಗಳು, ಅನ್ನ ಚರಂಡಿಗಳು ಇದ್ದವೆ, ಎಲ್ಲದರ ಪೂಜೆನೂ ಒಂದೇ ಕಡೆ ಮಾಡ್ರಂತ ನಮ್ಮ ಎದುರಿಗೇನೋ ಸಾಹೇಬ್ ನಮ್ಮ ಕಮಿಷನರ್ ಹೇಳಿದ್ರು. ಅದರದ್ದು ಬಹುಶಃ ಇದರಲ್ಲೇ ಆದಂಗೆ ಕಾಣಿಸುತ್ತೆ. ಬೇರೆ ಐತೆ, ಸಾರಿ. ಅದಕ್ಕೆ ಏನಂದ್ರೆ ಈಗ ಇದು ಈ ಒಂದು ವಿಚಾರ ಸರ್, ಈ ಸಲ 26ನೇ ಜನವರಿ ಇದು ನವೆಂಬರ್ ಏನು ನಾವು ಸಂವಿಧಾನ ಅಂಗೀಕೃತ ಮಾಡಿದ ದಿವಸ ಐತಲ್ಲ, ಇದನ್ನು ಸ್ವಲ್ಪ ದೊಡ್ಡ ಪ್ರಮಾಣದ ಮಾಡೋಣ ಅಂದ್ಕೊಳ್ಳಿ ಅವರು ಆಯ್ತು ಮಾಡೋಣ ಅಂತ ಏನು ಹೇಳಿಲ್ಲ. ಮರುದಿವಸ ಅವರೇ ಹೇಳಿ ಕಳಿಸ್ತಾರೆ ಕಟ್ಟಿಮನೆಯವರಿಗೆಲ್ಲ, ಶರಣಪ್ಪನವ್ರು ಕೂಡ ಮಾತಾಡಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ರಿ ಅಂತ. ಅದಕ್ಕೆ ಇದು ಮುಗಿದ ಕೂಡಲೇನ ನೆಕ್ಸ್ಟ್ ಅಲ್ಲೇ ಸರ್, ನೆಕ್ಸ್ಟ್ ಅಂಬೇಡ್ಕರ್ ಭವನದಲ್ಲಿ ಸಂವಿಧಾನ ದಿವಸದ ಒಂದು ಅದ್ದೂರಿ ಅದು ವಿಚಾರ ಸಂಕಿರಣ ಇದೆ. ತಾವೆಲ್ಲರೂ ದಯಮಾಡಿ ಯಾರು ತಪ್ಪದೆ ಅಲ್ಲಿ ಬರ್ಬೇಕು. ಯಾಕಂದ್ರೆ ಸಂವಿಧಾನ ಅದ್ರ ಬಗ್ಗೆ ಮಾತಾಡಿ ಇಲ್ಲಿ ಮಾತಾಡೋದು ಬೇಡ. ಅಲ್ಲಿ ಯಾರ್ಯಾರು ಮಾತಾಡೋದು, ಯಾರ್ಯಾರು.
ಹುನಗುಂದ ತಾಲೂಕ್ನ್ಯಾಗನು ಬರೀ ಸರ್ಕಲ್ ಅಂತೇಳಿ ಮಾಡ್ಕೊಂಡಿದ್ರಿ ನೀವೆಲ್ಲ. ಭಾಳ ದಿನಗಳ ಕನಸದು. ಬಾಬಾ ಸಾಹೇಬ್ರ ಸರ್ಕಲ್ದೊಳಗೆ ಇಲ್ಲಿ ಏನು ಸರ್ಕಲ್ ಅಂತ ಮಾಡೀರಿ, ಅಲ್ಲಿ ಬಾಬಾ ಸಾಹೇಬ್ರ ಪುತ್ಥಳಿ ಮಾಡ್ಬೇಕು ಮಾಡ್ಬೇಕಂತೇಳಿ ನಾನು ಒಂದು 30 ವರ್ಷದಿಂದ ಕೇಳ್ಕೊತಾನೆ ಬಂದೀನಿ. ಬಹುಶಃ ಆ ಒಂದು ಕನಸು ಇವತ್ತು ನನಸಾಗಕತ್ತೈತಿ. ನಾನು ವಿಜಯಾನಂದ ಕಾಶಪ್ಪನವ್ರ ಸಾಹೇಬ್ರನ್ನ ಯಾವಾಗಲೂ ಡೈನಾಮಿಕ್ ಲೀಡರ್ ಅಂತ ಕರಿತೀನಿ. ಕರ್ನಾಟಕ ರಾಜ್ಯದ ಕೆಲವೇ ಕೆಲವು ರಾಜಕಾರಣಿಗಳಲ್ಲಿ ಡೈನಾಮಿಕ್ ಲೀಡರ್ ಅಂತ ಅದಾರ. ಅದರೊಳಗೆ ಫಸ್ಟ್ ಡೈನಾಮಿಕ್ ಲೀಡರ್ ನಮ್ಮ ಉತ್ತರ ಕರ್ನಾಟಕದಾಗ ವಿಜಯಾನಂದ ಕಾಶಪ್ಪನವ್ರು. ಬೇತಾಜ್ ಬಾದಶಾಹ ಮತ್ತೊಂದು ಬಿರದವ್ರಿಗೀಗ ಬೇತಾಜ್ ಬಾದಶಾಹ ಬಾದಶಾಹ. ಸೊ ಈ ಪುತ್ಳಿನ ಈಗಾಗಲೇ ಶರಣಪ್ಪಣ್ಣವ್ರು ಹೇಳ್ದಂಗ ಮುಂಬೈದೊಳಗೆ ತಯಾರಾಗಕತ್ತೈತಿ. ಬಾಗಲಕೋಟದ ಏನು DC office ಐತಲ್ಲ, ಅದ್ರ ಮುಂದ್ಗಡೆ ಒಂದು ಸ್ಟ್ಯಾಚ್ಯೂ ನೋಡ್ರಿ ನೀವು. ಸತತ 10 ವರ್ಷಗಳ ಕಾಲ ಅದಕ್ಕೆ ನಾನು ಒಬ್ಬನೇ ಹೋರಾಟ ಮಾಡಿ ಕ್ಯಾಬಿನೆಟ್ ಅಪ್ರೂವಲ್ ತಗೊಂಡಿದ್ದೆ. ಅದು ಲಾಸ್ಟ್ ಟೈಮ್ siddaramaiah ಸಾಹೇಬ್ರ ಸರ್ಕಾರ ಇದ್ದಾಗ್ಲೇ ಅದಕ್ಕೊಂದು ಕ್ಯಾಬಿನೆಟ್ ಅಪ್ರೂವಲ್ ಸಿಕ್ಕಿತ್ತು. ಸೊ ಅದನ್ನ ಯಾರು ಸ್ಟ್ಯಾಚ್ಯೂ ಮಾಡ್ಯಾರಲ್ಲ ಶಿರ್ಗಾಂವ್ಕರ್ ಅಂತೇಳಿ, ಅವರೇ ನಿಮ್ಮ ಸ್ಟ್ಯಾಚ್ಯೂನು ಮಾಡಾಕತ್ತಾರ. ಆಲ್ರೆಡಿ 90% ವರ್ಕ್ ಕಂಪ್ಲೀಟ್ ಆಗೈತಿ. ಈಗ ಇನ್ನೊಂದಿಷ್ಟು ಟಚ್ ಅಪ್ ಪಟ್ಟ ಉಳ್ದೈತಿ. ಅದು ಕಾಯಕತ್ತಿತ್ತು, ಅದು ಬಂದು ಇಲ್ಲಿ ಕುಂದ್ರಾಕ ಅದಕ್ಕೊಂದು ಆಸನ ಬೇಕಲ್ಲ, ಅದು ಕಾಯಕತ್ತಿತ್ತ. ಇವತ್ತು ಆಸನನ ಸಿದ್ಧ ಮಾಡ್ಲಿಕ್ಕೆ ಶಾಸಕರು ಗುದ್ಲಿ ಪೂಜೆ ಮಾಡ್ಯಾರ. ನಾವೆಲ್ಲರೂ ಕೂಡ ಅವ್ರನ್ನ ಅಭಿನಂದಿಸ್ಬೇಕು ಇವತ್ತು.
ನಾನು ನೋಡಿದೆ, ಈಗ ಇಲ್ಲಿ ಲಿಸ್ಟ್ ಹಾಕ್ಯಾರ ಅವ್ರು, ಇದ್ರೊಳಗ ಜಾಸ್ತಿ ಈ ಅಂಬೇಡ್ಕರ್ ಕಾಲನಿಗಿನ ದುಡ್ಡು ನಿಗದಿಪಡಿಸ್ಯಾರ ಅವ್ರು. ಒಂದ್ ಕಡೆ 87.47 ಲಕ್ಷ, ಮತ್ತೆ ಇದಕ್ಕೆ 30 ಲಕ್ಷ. ಸೊ ಇದು ಒಬ್ಬ ಜನಪರ ರಾಜಕಾರಣಿಯಿಂದ ಮಾತ್ರ ಸಾಧ್ಯ. ಅದರೊಳಗೆ ಈ ಅಂಬೇಡ್ಕರ್ ಕಾಲನಿ ಜನರಿಗೆ ಒತ್ತು ಕೊಟ್ಟು ಇಂಥ ಒಂದು ಕೆಲಸ ಮಾಡಲಿಕ್ಕೆ ಅವ್ರು ಮುಂದೆ ಬಂದಾರಲ್ಲ, ಅದಕ್ಕೆ ನೀವೆಲ್ಲರೂ ಕೂಡ ಅವ್ರನ್ನ ಅಭಿನಂದಿಸ್ಬೇಕಂತಕ್ಕಂಥ ಒಂದು ವಿಚಾರ ಹೇಳಿ, ಅಲ್ಲಿ ಕಾರ್ಯಕ್ರಮ ಐತಿ ಸದ್ಯ, ಜಾಸ್ತಿ ನಾವು ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ಬೇಡ. ಸಾಹೇಬರು ಏನು ಸಂದೇಶ ಕೊಡ್ತಾರ ಅದು ಮುಗಿತಿದ್ದಂಗೆ ನಾವೆಲ್ಲರೂ ಆ ಕಡೆ ಹೋಗೋಣ ಅಂತ ಹೇಳಿ ವಿನಂತಿ ಮಾಡ್ಕೊ.
ಸನ್ಮಾನ ಮಾಡ್ತಾ ಇದ್ದಾರೆ ಎಲ್ಲರಿಗೂ. ಅದೇ ರೀತಿಯಾಗಿ ಅವ್ರ ಗುತ್ತಿಗೆದಾರರು ಕೂಡ ಸನ್ಮಾನ ಮಾಡ್ತಾ ಇದ್ದಾರೆ.
ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ವೃತ್ತವನ್ನ ಸುಮಾರು 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ, ಅದರ ಜೊತೆ ಜೊತೆಗಾಗಿ ತಮಗೆಲ್ಲ ನಾನು ಮಾತನ್ನು ಕೊಟ್ಟಿದ್ದೆ. ನಾನು ಶಾಸಕನಾಗಿ ಸನ್ಮಾನಕ್ಕೆ ಬಂದಾಗ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲನಿಯ ಎಲ್ಲ ಸಾರ್ವಜನಿಕರಿಗೆ ಮಾತನ್ನು ಕೊಟ್ಟಿದ್ದೆ. ನಾನು ಅಂಬೇಡ್ಕರ್ ಕಾಲನಿಯನ್ನು ದತ್ತಕ್ಕೆ ತೆಗೆದುಕೊಳ್ತೀನಿ, ಇದರ ಅಭಿವೃದ್ಧಿ ಪಡಿಸಬೇಕು ಅನ್ನೋದು ನನ್ನ ಉದ್ದೇಶ ಅನ್ನೋ ಮಾತನ್ನು ನಾನು ಹೇಳಿದೆ. ಆ ಒಂದು 87,47,000 ಅದಕ್ಕೂ ಕೂಡ ಭೂಮಿ ಪೂಜೆಯನ್ನು ಇಲ್ಲೇ ನೆರವೇರಿಸಿದರು. ಆ ಎರಡು ಕೂಡ ಕಾಮಗಾರಿ ಇವತ್ತೇ ಪ್ರಾರಂಭ ಆಗ್ತಾವೆ. ಬಹುತೇಕ ಇದು ಎಲ್ಲರ ಕನಸಿತ್ತು. ಯಾಕಂದ್ರೆ ಸುಮಾರು ವರ್ಷಗಳಿಂದ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತ ಆಗಬೇಕು, ಅಲ್ಲಿ ಕಂಚಿನ ಪುತ್ಥಳಿಯನ್ನು ಕುದುರಿಸಬೇಕು ಮತ್ತು ನಮ್ಮ ವಿಶೇಷವಾಗಿ ಅಂಬೇಡ್ಕರ್ ಕಾಲನಿ ಬಹುದಿನದಿಂದ ಅಭಿವೃದ್ಧಿ ಕನಸನ್ನು ಕಾಣ್ತಾ ಇತ್ತು. ಬಹುತೇಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದವೇ ಕಾಣುತ್ತದೆ ಬಹುತೇಕ. ಯಾಕಂದ್ರೆ ಅವರ ಆಶೀರ್ವಾದದಿಂದ ನಾನು ಗೆದ್ದಿದ್ದೀನಿ, ಅವರ ಆಶೀರ್ವಾದದಿಂದಲೇ ಇವೆಲ್ಲ ಕಾಮಗಾರಿ ಇವತ್ತು ನಡೀತಾ ಇದೆ. ಆದ ಕಾರಣ ಇವತ್ತು ಈ ಅಭಿವೃದ್ಧಿ ಕೆಲಸಗಳನ್ನು ನಾವು ಈಗಾಗಲೇ ಕೈಗೊಂಡಿದ್ದೀವಿ. ಒಟ್ಟಾರೆ ನಗರೋತ್ಥಾನ 4ನೇ ಹಂತದಲ್ಲಿ 3 ಕೋಟಿ 9 ಲಕ್ಷ ರೂಪಾಯಿ ಕೆಲಸ ಒಟ್ಟಾರೆ ಇರುವಂಥದ್ದು ಅನುದಾನ. ಇವತ್ತು ಪ್ರಥಮವಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಪವಿತ್ರವಾದ ಗ್ರಂಥ, ನಮಗೆಲ್ಲ ಒಂದು ಪವಿತ್ರವಾದ ಗ್ರಂಥ, ಅದೇ ಎಲ್ಲ ನಮಗೆ. ಆ ಒಂದು ಪವಿತ್ರ ಗ್ರಂಥ ಇವತ್ತು ರಚನೆ ಆದಂಥದ್ದು, ಬಿಡುಗಡೆ ಆದಂಥ ದಿನ. ಇಂಥ ಒಂದು ಪವಿತ್ರವಾದ ದಿವಸ ಆಗ್ಬೇಕು ಅಂತೇಳಿ ನಮ್ಮ ಶರಣಪ್ಪನ ಅಮ್ದೇಳ್ ಅವರು ಮತ್ತು ನಮ್ಮ ಸುರೇಶ್ ಜಂಗ್ಲಿ ಅವರು ಇವತ್ತೇ ಆದ್ರೆ ಯೋಗ್ಯ ಅಂತಂದ್ರು. ಅದಕ್ಕೆ ಸ್ವಲ್ಪ ತಾರಾತುರಿಯಲ್ಲಿ ಈ ಕಾರ್ಯಕ್ರಮವನ್ನು ಇವತ್ತು ನಾವು ಚಾಲನೆಯನ್ನು ಮಾಡಿದ್ದೇವೆ. ಬಹುತೇಕ ಬರುವ ಏಪ್ರಿಲ್ 14 ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಒಂದು ನಿಮಿತ್ತ ನಾವು ಕಂಚಿನ ಮೂರ್ತಿಯನ್ನು ಸುಮಾರು 22 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಂಚಿನ ಮೂರ್ತಿಯನ್ನು ಕೂಡ ಈಗಾಗಲೇ ಸಿದ್ಧ ಆಗ್ತಾ ಇದೆ. ಆ 22 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆ ಕಂಚಿನ ಮೂರ್ತಿಯನ್ನು ತಂದು ಏಪ್ರಿಲ್ 14ರಂದು ನಾವು ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋದು ಒಂದು ಕನಸು ಕೂಡ ನಂದಾಗಿದೆ. ಅದರಲ್ಲಿ ನಮ್ಮ ಶರಣಪ್ಪನವರು ಮತ್ತು ನಮ್ಮ ಎಲ್ಲ ಹಿರಿಯರು, ಪರಶುರಾಮ್ ಅವರು ಇರ್ಬೋದು, ಸುರೇಶ್ ಅವರು ಇರ್ಬೋದು, ಇಲ್ಲಿ ನಮ್ಮ ಯುವರಾಜ್ ಚಲವಾದಿ ಅವರು ಇರ್ಬೋದು, ಎಲ್ಲರೂ ಕೂಡಿಕೊಂಡು ಇದು ಒಂದು ದೊಡ್ಡ ಪ್ರಮಾಣದ ಒಂದು ಕಾರ್ಯಕ್ರಮವನ್ನು ಮಾಡೋಣ. ಮಾನ್ಯ ಮುಖ್ಯಮಂತ್ರಿಗಳನ್ನೇ ಕರೆಸಬೇಕು ಅಂತ ಹೇಳಿ ಬಹುತೇಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಆಹ್ವಾನವನ್ನು ಕೊಡ್ತೇನೆ. ಖಂಡಿತವಾಗಿ ಇದರ ಉದ್ಘಾಟನೆಗೆ ಅವ್ರನ್ನ ಕರ್ಕೊಂಡ್ ಬರ್ತೀನಿ. ಬಹುತೇಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಆಹ್ವಾನವನ್ನು ಕೊಡ್ತೇನೆ. ಖಂಡಿತವಾಗಿ ಇದರ ಉದ್ಘಾಟನೆಗೆ ಅವ್ರನ್ನ ಕರ್ಕೊಂಡ್ ಬರ್ತೀನಿ. ಒಂದು ಈ ಉದ್ಘಾಟನೆಗೆ ಅವರನ್ನು ಕೂಡ ಆಹ್ವಾನ ಕೊಟ್ಟು ಅವ್ರನ್ನ ಬರಮಾಡಿಕೊಂಡು ಅವರೇ ಈ ಒಂದು ಏನು ಮೂರ್ತಿಯನ್ನ ಮತ್ತು ಈ ಒಂದು ವೃತ್ತವನ್ನು ಉದ್ಘಾಟನೆಗೊಳಿಸೋದಕ್ಕೆ ಮಾನ್ಯ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನು ಕರ್ಕೊಂಡ್ ಬರ್ತೀನಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಬಹಳ ಸಂತೋಷದಿಂದ ತಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಿರಿ. ಈ ಕಾಮಗಾರಿಯನ್ನ ನಾನು ಗುತ್ತಿಗೆದಾರರಿಗೆ ಮತ್ತು ನಮ್ಮ ಇಲಾಖೆಯ ನಗರಸಭೆ ಆಯುಕ್ತರಿಗೆ ಗುಣಮಟ್ಟದ ಕಾಮಗಾರಿ ಆಗ್ಬೇಕು. ಯಾಕಂದ್ರೆ ಬಹುದಿನದ ಕನಸು ಇವತ್ತು ಈಡೇರ್ತಾ ಇದೆ. ಅದಕ್ಕೆ ಆ ಗುಣಮಟ್ಟದ ಕಾಮಗಾರಿಗಳು ನಮ್ಮ ಗುತ್ತಿಗೆದಾರರಾಗಿರ್ಬೋದು, ನಮ್ಮ ನಗರಸಭೆ ಆಯುಕ್ತರು ಇವತ್ತು ಇದರ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲ ತಮ್ಮ ಭಾಗವಹಿಸಿದಂತ ಎಲ್ಲರಿಗೂ ಕೂಡ ಧನ್ಯವಾದ ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.